ನೋಡಿ ಫ್ರೆಂಡ್ಸ್, ಆಲ್ರೆಡಿ ಬೇಯ್ತಾ ಇದೆ. ಯಾವ ರೀತಿ ಪಲ್ಯ ಬಂದಿದೆ ಅಂತ. ಬೆಲ್ಲ ಸ್ವೀಟ್ ಆಗಲ್ಲ ಇದು. ಸ್ವಲ್ಪ ನಮಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಂಡ್ರೆ ಇದು ಊಟ ಮಾಡ್ತಾ ಇರ್ಬೇಕಾದ್ರೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದು ಬೇಯಬೇಕು, ಯಾಕಂತ ಹೇಳಿದ್ರೆ ಸೊ ಅದು ಏನು ಬೆಲ್ಲ ಹಾಕಿದ್ದೀರಲ್ವ, ಸೊ ಅದೆಲ್ಲ ಬೆಲ್ಲ ಹೀರ್ಕೊಳ್ಬೇಕಲ್ವ. ಆಲ್ರೆಡಿ ಬೆಳಗ್ಗೆ ಚಿನ್ನಿ ಸ್ಕೂಲಿಗೆ ಹೋಗಿದ್ರೆ ಇನ್ನೇನು ಬರೋ ಟೈಮು, ಊಟಕ್ಕೆ ಬರ್ತಾರೆ. ಸೊ ಹಾಗಾಗಿ ಆಲ್ರೆಡಿ ಅನ್ನ, ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಟೊಮೊಟೊ ಹಣ್ಣು ಇಷ್ಟಿದ್ರೆ ಸಾಕಾಗುತ್ತೆ ಹಾಗಲಕಾಯಿ ಪಲ್ಯಕ್ಕೆ. ಇದು ಒಂದು ಸ್ವಲ್ಪ ಬೀಳುತ್ತೆ. ಸೊ ನಾನು ಆಲ್ರೆಡಿ ಹೇಳಿದೆ ರೊಟ್ಟಿಗೆ ನಾವು ಬಕ್ರಿ ಅಂತೀವಿ ಅಂತ. ಸೊ ರೊಟ್ಟಿಗೆ ಇದು ತುಂಬಾನೇ ಚೆನ್ನಾಗಿರುತ್ತೆ. Hi friends, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ಇವತ್ತು ಡೈಲಿ ರೊಟೀನ್ ವ್ಲಾಗ್ ಆಗ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೇಗನೆ ಎದ್ದಿದ್ದೆ, ನಿದ್ದೆ ಬರಲಿಲ್ಲ. ಸೊ ಹಾಗಾಗಿ ನಾನು 5 ಓ ಕ್ಲಾಕಿಗೆ ಮಾರ್ನಿಂಗ್ ಎದ್ದಿದ್ದೆ. ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ಸೊ ಹಾಗಾಗಿ ಆಲ್ರೆಡಿ ನಾನು ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನೇನು ಬೇಗ ಬೇಗ ಎಲ್ಲ ಕೆಲಸ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಬೆಳಗ್ಗೆನೇ 5:30, 5 ಗಂಟೆಗೆ ಎದ್ದು ಎಲ್ಲದನ್ನು ಆಲ್ರೆಡಿ ಕ್ಲೀನ್ ಮಾಡಿದ್ದೆ. ಯಾಕೋ ಈ ಪ್ರೆಗ್ನೆಂಟಲ್ಲಿ ಒಂದು ಸ್ವಲ್ಪ ನಿದ್ದೆ ಕಡಿಮೆ ಅನಿಸುತ್ತೆ. ಸೊ ನಿದ್ದೆ ಬೇಗ ಸರಿಯಾಗಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಮಾರ್ನಿಂಗ್ ಬೇಗ ಎದ್ದಿದ್ದೆ. ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಸೊ ನೀರನ್ನು ಬಿಸಿನೀರು ಆ್ಯಸ್ ಯೂಶ್ವಲಿ ನಾನು ಯಾವಾಗಲೂ ಹೇಗೆ ಮಾರ್ನಿಂಗ್ ಎದ್ದ ತಕ್ಷಣ ಬಿಸಿನೀರು ಕುಡಿತೀರೋ ಆ ರೀತಿಯಾಗಿ ಬಿಸಿನೀರು ಕಾಸ್ಕೊಳ್ಳೋಕ್ಕಿಟ್ಟಿದ್ದೆ. ಸೊ ಪ್ರತಿಯೊಬ್ಬರು ಕುಡೀರಿ, ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ಸೊ ನಾನು ಕೆಲವೊಂದು ವ್ಲಾಗ್ಗಳಲ್ಲಿ ಹೇಳಿದ್ದೀನಿ ಬಿಸಿನೀರು ಎಷ್ಟು ಒಳ್ಳೆಯದು ಅಂತ ಹೇಳಿಬಿಟ್ಟು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಕುಡಿದ್ರೆ ತುಂಬಾ ಒಳ್ಳೆಯದು. ಅದೇ ರೀತಿಯಾಗಿ ನೈಟ್ ಊಟ ಆದಮೇಲೆ ಕೂಡ ಒಂದು ಕಪ್ ವಾಟ್ರ್ ಕುಡಿಬೇಕು, ಬಿಸಿನೀರು ತುಂಬಾ ಚೆನ್ನಾಗಿರುತ್ತೆ. ಸೊ ನೀರು ಕಾಸ್ಕೊಂಡ ನಂತರ ನಾನು ಮತ್ತೆ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ನನಗೆ ಒಂದು ಕಪ್ ಕಾಫಿ ಬೇಕೇ ಬೇಕು. ಈವ್ನಿಂಗ್ ಟೀ ಕುಡಿತೀನಿ. ಸೊ ಹಾಗಾಗಿ ನೀರು ಕುಡಿಯೋದಕ್ಕೆ ಕಾಫಿ ಆಗುತ್ತೆ ಅಂತ ಹೇಳಿಬಿಟ್ಟು ಕಾಫಿಗೆ ಇಟ್ಕೊಳ್ತಾ ಇದ್ದೀನಿ.
ಸೊ ಇನ್ನೇನು ಕಾಫಿ ರೆಡಿ ಆಗಿದೆ. ಕಾಫಿ ಜೊತೆಗೆ ಒಂದು ಸ್ವಲ್ಪ ಬಿಸ್ಕತ್ ತಿಂದರೆ ಒಂದು ಸ್ವಲ್ಪ ಹಸಿವು ಕಡಿಮೆ ಆಗುತ್ತೆ. ಎದ್ದ ತಕ್ಷಣ ಒಂದು ಸ್ವಲ್ಪ ಕಾಫಿ ಅಥವಾ ಬಿಸ್ಕತ್ ಅಥವಾ ಬ್ರೆಡ್ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ಇದು ನಾನು ತಿಂದು ಬರ್ತೀನಿ ಫ್ರೆಂಡ್ಸ್. ನೋಡಿ, ಆಲ್ರೆಡಿ ಹೊರಗಡೆ ಇವತ್ತೆಲ್ಲ ಪೂಜೆಗೆ ಎಲ್ಲ ಕಡೆ ನೀಟಾಗಿ ರಂಗೋಲಿ ಹಾಕಿಬಿಟ್ಟು ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ತುಳಸಿ ಗಿಡ ಕೂಡ ನೋಡಿ, ಇನ್ನು ಬೆಳಗ್ಗೆ ಅಲ್ವಾ ಒಂಥರ ಈ ಕಡೆ ಸೈಡ್ ನಮ್ಮದು ಪೂರ್ವ ದಿಕ್ಕು ತುಳಸಿ ಗಿಡದ ಸೈಡ್ ಆಗುತ್ತಲ್ವ, ಸೊ ತುಂಬಾ ಚೆನ್ನಾಗಿತ್ತೆ ಮಾರ್ನಿಂಗ್ ಎದ್ದ ತಕ್ಷಣ. ಆದರೂ ಕೂಡ ತುಂಬಾ ಚಳಿ ಇದೆ ಇನ್ನೂ. ಆದ್ರೂ ಎಷ್ಟೇ ಬಿಸಿಲಿದ್ರೂ ಕೂಡ ನಮ್ಮ ಸೈಡ್ ತುಂಬಾ ಚಳಿ ಆಗುತ್ತೆ. ಸೊ ಏನೂ ಮಾಡಲಿಕ್ಕಾಗಲ್ಲ, ಇರಲೇಬೇಕು. ಸೊ ಇದಾದ ನಂತರ ಬೇಗನೆ ಸ್ನಾನ ಮಾಡಿದೆ ನಾನು. ಇನ್ನು ಈಗಿನ್ನೂ 7 ಗಂಟೆ ಅಷ್ಟೇ. ಸೊ ನಂದು ಆಲ್ರೆಡಿ ಸ್ನಾನ ಕೂಡ ಆಯಿತು. ಸೊ ಇನ್ನೇನು ಪೂಜೆಗೆ ರೆಡಿ ಮಾಡಬೇಕು. ಸೊ ಅದಾದ ನಂತರ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಸೊ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರೆ ಪೂಜೆ ಮಾಡ್ತಾರೆ ಬೇಗ ಬೇಗ ಅವರು. ಸೊ ಎಲ್ಲ ಆದಮೇಲೆ ನೋಡಿ, ಈ ರೀತಿಯಾಗಿ ನಾವು ಅಮಾವಾಸ್ಯೆ ಪೂಜೆಗೆ ನಿಂಬೆಹಣ್ಣು, ಹೂವು ಈ ರೀತಿಗೆ ಎಲ್ಲ ನೀಟಾಗಿ ವಾಶ್ ಮಾಡ್ತೀವಿ. ಶುಕ್ರವಾರ ಮತ್ತು ಮಂಗಳವಾರ ನೀಟಾಗೆಲ್ಲ ವಾಶ್ ಮಾಡಿಬಿಟ್ಟು ಪೂಜೆ ಮಾಡೋದು. ಸೊ ಈ ರೀತಿ ಅಮಾವಾಸ್ಯೆಗೆ ನಾವೆಲ್ಲ ನಿಂಬೆಹಣ್ಣೆಲ್ಲ ಇಡ್ತೀವಿ.
ಆಲ್ರೆಡಿ ಬೆಳಗ್ಗೆ ಚಿನ್ನಿ ಸ್ಕೂಲಿಗೆ ಹೋಗಿದ್ಲು, ಇನ್ನೇನು ಬರೋ ಟೈಮು, ಊಟಕ್ಕೆ ಬರ್ತಾರೆ. ಸೊ ಹಾಗಾಗಿ ಆಲ್ರೆಡಿ ಅನ್ನ ಆಗಿದೆ, ಸಾಂಬಾರ್ ಕುದೀತಾ ಇದೆ. ಇನ್ನೇನು ಹಾಗಲಕಾಯಿ ಪಲ್ಯ ಮಾಡಬೇಕು. ಸೊ ನಾನು ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡ್ತೀನಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾನು ಇದನ್ನ ಎಲ್ಲ ಬೀಜ ತಗೊಂಡ್ಬಿಟ್ಟು ನೀಟಾಗಿ ಹುರಿದಿಟ್ಕೊಂಡಿದ್ದೀನಿ ಹಾಗಲಕಾಯಿನ. ನೋಡಿ, ಈ ರೀತಿಯಾಗಿ ಹಾಗಲಕಾಯಿನ ಹುರಿದಿಟ್ಕೋಬೇಕು. ಸೊ ಅದಾದ ನಂತರ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಟೊಮೊಟೊ ಹಣ್ಣು ಇಷ್ಟಿದ್ರೆ ಸಾಕಾಗುತ್ತೆ ಹಾಗಲಕಾಯಿ ಪಲ್ಯಕ್ಕೆ. ಇದು ಒಂದು ಸ್ವಲ್ಪ ವಿಷ ಆಗುತ್ತೆ. ಸೊ ವಿಷ ಆಗದೆ ರೀತಿ ಹಾಕಿ ಇದನ್ನ ಯಾವ ರೀತಿ ಪಲ್ಯ ಮಾಡಬೇಕು ಅನ್ನೋದನ್ನ ನಾನು ಈಗ ತೋರಿಸ್ತೀನಿ. ನೋಡಿ, ಆಲ್ರೆಡಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಬೇಕಾಗುತ್ತೆ. ಸೊ ಇದು ಹಾಗಲಕಾಯಿ ಪಲ್ಯ ಮಾತ್ರ ಆರೋಗ್ಯಕ್ಕೆ ಅಂತೂ ತುಂಬಾನೇ ಒಳ್ಳೆಯದು. ವೀಕ್ಲಿ ಒನ್ಸ್ ಅಂತೂ ಮಾಡ್ಕೊಂಡು ತಿನ್ಲೇಬೇಕು. ನನಗಂತೂ ಹಾಗಲಕಾಯಿ ಚಿಪ್ಸ್ ಬರುತ್ತಲ್ವಾ, ಸೊ ನಂಗೆ ಆ ಹಾಗಲಕಾಯಿ ಚಿಪ್ಸ್ ಅಂದ್ರೆ ತುಂಬಾನೇ ಇಷ್ಟ. ಈಗ ನಾನು ಹಾಗಲಕಾಯಿ ಪಲ್ಯ ಯಾವ ರೀತಿ ಮಾಡಬೇಕು, ಇದು ಚಪಾತಿಗೆ ಮಾತ್ರ, ರೊಟ್ಟಿಗಿನೂ ಬಕ್ರಿಗಿನೂ ಚಪಾತಿಗೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನಾನು ಆಲ್ರೆಡಿ ಹೇಳಿದೆ ರೊಟ್ಟಿಗೆ ನಾವು ಬಕ್ರಿ ಅಂತೀವಿ ಅಂತ. ಸೊ ರೊಟ್ಟಿಗೆ ಇದು ತುಂಬಾನೇ ಚೆನ್ನಾಗಿರುತ್ತೆ. ಸಾರಿ, ಚಪಾತಿಗೆ, ನನಗೆ ಚಪಾತಿಗೆ ತುಂಬಾನೇ ಫೇವ್ರೇಟ್ ಇದು ಪಲ್ಯ. ಸೊ ಯಾವ ರೀತಿ ವಿಷ ಇಲ್ಲದ ಹಾಗೇನೆ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅನ್ನೋದನ್ನ ನಾನು ಇವಾಗ ಹೇಳ್ಕೊಡ್ತೀನಿ. ಸೊ ಎಣ್ಣೆ ಹಾಕಿ ಆಯಿತು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳುವ. ಸಾಸಿವೆ ಆದ್ಮೇಲೆ ಸ್ವಲ್ಪ ಜೀರಿಗೆ, ಅದು ನೀಟಾಗಿ ಚಟಪಟ ಅಂತೇಳಿ ಅನ್ಬೇಕು. ಸೊ ಅದಾದ ನಂತರ ಸೊ ನೀವು ಕೂಡ ನಿಮ್ಮ ಮನೇಲಿ ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ subscribe ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳಿ ನಿಮಗೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಸೊ ನೋಡಿ ಯಾವ ರೀತಿ ಸೌಂಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಚಟಪಟ ಆದ ನಂತರ ಅದಕ್ಕೆ ಕರಿಬೇವನ್ನ ಹಾಕ್ತೀನಿ. ಸೊ ಅದಾದ ನಂತರ ಮೆಣಸಿನ್ಕಾಯಿ, ಅದಾದ್ಮೇಲೆ ಒಂದು ಸ್ವಲ್ಪ ಏನು ಹೆಚ್ಕೊಂಡಿದೀವಲ್ಲ ಈರುಳ್ಳಿ ಹಾಕೊಳ್ಬೇಕು. ಸಣ್ಣದಾಗಿ ಒಂದು 4-5 ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಒಂದ್ ಸ್ವಲ್ಪ ಪಲ್ಯಕ್ಕೆ ಜಾಸ್ತಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಪಲ್ಯ ಬರುತ್ತೆ. ಫ್ಲೇವರ್ ಮಾತ್ರ ಘಮ ಘಮ ಅಂತದೆ. ಬರೀ ಈರುಳ್ಳಿ ಮೆಣಸಿನ್ಕಾಯಿಗೆ ಒಂಥರ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಇನ್ ಸ್ವಲ್ಪ ಎಣ್ಣೆ ಏನಾದ್ರೂ ಬೇಕಾಯ್ತು ಅಂತ ಹೇಳಿದ್ರೆ ಹಾಕೊಳ್ಬೋದು.
ಸೊ ಒಂದು ಸ್ವಲ್ಪ ಮುಚ್ಕೊಳ್ಳೋಣ. ಸೊ ಈ ಸೈಡ್ ಸಪ್ಪೆ ತೊಗೆ ಅಂತ ಹೇಳಿ ಮಾಡ್ತಾರೆ. ಸೊ ಸಪ್ಪೆ ತೊಗೆ ಅಂತ ಹೇಳಿದ್ರೆ ನಾವು ಬೇಳೆ ಕಟ್ಟಿನ ಸಾರು ಅಂತ ನಮ್ಮ ಸೈಡ್ ಹೇಳ್ತೀವಿ. ನಾವು ಬರೀ ಸಪ್ಪೆ ಬೇಳೆ ಕಟ್ಟಿನ ಸಾಂಬಾರು ಅಂತ ಹೇಳಿ. ಈ ಸೈಡ್ ದುರ್ಗದ ಸೈಡ್ ಇಲ್ಲೆಲ್ಲ ಸಪ್ಪೆ ತೊಗೆ ಅಂತ ಹೇಳಿ ಮಾಡ್ತಾರೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಇದು ಮುದ್ದೆಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಸಪ್ಪೆ ಸಪ್ಪೆ ಇರುತ್ತೆ. ಸೊ ಅದ್ರ ಜೊತೆಗೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಖಾರ ಚಟ್ನಿ ಹಾಕೊಂಡು ಊಟ ಮಾಡ್ತಾ ಇದ್ರೆ ಮುದ್ದೆನ ಸೂಪರ್ ಆಗಿರುತ್ತೆ. ಸೊ ನಾನು ಯಾವಾಗಾದ್ರೂ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಯಾವಾಗಾದ್ರೂ ಮಾಡಿದ್ರೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಬೆಳಗ್ಗೆಯಿಂದ ಬರೀ ಇದೇ ಆಗಿದೆ ಇವತ್ತು ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಬರೀ amavasya pooja ಪುನಸ್ಕಾರ. ಸೊ ಹೀಗೆ ಇದೇ ಬೆಳಗ್ಗೆ ಬೇಗ ಎದ್ದಿದ್ದೆ, 5:30ಗೆ ಎದ್ದಿದ್ದಲ್ವಾ. ಸೊ ಹಾಗಾಗಿ ಬೆಳಗ್ಗೆಯಿಂದ ಇದೇ ಕೆಲಸ, ನಿದ್ದೆ ಬರ್ತಾ ಇದೆ. ನಿದ್ದೆ ಬರುತ್ತೆ ಅದಕ್ಕೆ ನಮ್ಮ ಚಿನ್ನಿ ಬರ್ತಾಳೆ ಈಗ ಸ್ಕೂಲಿಂದ, ಏನು ಮಾಡ್ಲಿಕ್ಕಾಗಲ್ಲ ಮಕ್ಳು ಇರೋ ಮನೆಯಲ್ಲಿ. ಸೊ ಇದೆಲ್ಲ ಒಂದ್ ಸ್ವಲ್ಪ ಬೆಂದಿದೆ. ಸೊ ಇದಕ್ಕೆ ನಾವು ಮತ್ತೆ ಇಲ್ಲಿ ನಾನು ಒಂದು ಚಿಕ್ಕದಾಗಿ 3 ಟೊಮೊಟೊನ ಹೆಚ್ಕೊಂಡಿದ್ದೀನಿ. ಸೊ ಈ ಒಂದು ಟೊಮೊಟೊನ ಹಾಕೊಳ್ಳುವ. ಆ ಟೊಮೊಟೊ ಜೊತೆಗೆ ಇದನ್ನೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಹಾಗಲಕಾಯಿನ, ನೋಡಿ ಈ ರೀತಿಯಾಗಿ ಎಣ್ಣೆ ಚೆನ್ನಾಗಿ ಹಾಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈ ಹಾಗಲಕಾಯಿನ ಇದಕ್ಕೆ ನಾವು ಹಾಕೊಳ್ಳುವ. ಯಾಕಪ್ಪ ಅಂತ ಹೇಳಿದ್ರೆ ಟೊಮೊಟೊ ಜೊತೆಗೆ ಇದು ತುಂಬಾ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೀಟಾಗಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಇದನ್ನ. ಇದೆಲ್ಲ ಮಿಕ್ಸ್ ಆದ ನಂತರ ಇದಕ್ಕೆ ಒಂದ್ ಸ್ವಲ್ಪ ನೀರನ್ನು ಹಾಕೊಳ್ಬೇಕು. ಸೊ ಇದು ಒಂದ್ ಸ್ವಲ್ಪ ನೀಟಾಗಿ ಬೇಯಬೇಕಾಗುತ್ತೆ. ಸೊ ಬೆಂದ್ಮೇಲೆ ಏನ್ ಮಾಡ್ಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ. ಸೊ ಇದು ಈಗಾಗಲೇ ಬೆಂದಿದೆ. ಇದಕ್ಕೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಮೇನ್ ಇಂಗ್ರೀಡಿಯೆಂಟ್ ಇದು ಇಂಗ್ರೀಡಿಯೆಂಟ್ ಏನು ಹಾಕ್ಬೇಕಪ್ಪ, ವಿಷ ಆಗಬಾರ್ದು ಅಂತ ಹೇಳಿದ್ರೆ ಬೆಲ್ಲ. ಸ್ವೀಟ್ ಆಗಲ್ಲ ಇದು. ಸ್ವಲ್ಪ ನಮಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಂಡ್ರೆ ಇದು ಊಟ ಮಾಡ್ತಾ ಇರ್ಬೇಕಾದ್ರೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದೇ ರೀತಿಯಾಗಿ ಏನು ವಿಷ ಆಗಲ್ಲ, ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಭಾಳ ಹಾಕೊಂಡ್ರೆ ಸ್ವೀಟ್ ಆಗತ್ತೆ, ತುಂಬ ಹಾಕೋಬೇಡಿ. ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ರುಚಿಗೆ ಒಂದು ಸ್ವಲ್ಪ ಮಾತ್ರನೇ ಹಾಕೊಂಡ್ರೆ ಸಾಕಾಗುತ್ತೆ ಇದು. ಇಷ್ಟೇ, ಇಷ್ಟಾದರೆ ಸಾಕು. ಸೊ ಇದನ್ನು ಸರಿಯಾಗಿ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕೊಳ್ಳಿ, ಬೇಗ ಕರಗುತ್ತೆ. ಅದೇ ರೀತಿಯಾಗಿ ಇದಕ್ಕೆ ಅರಿಶಿನ ಪುಡಿ, ಮಸಾಲೆ ಪುಡಿ, ಹಾಕೊಂಡು ನೀಟಾಗಿ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಬೆಲ್ಲ ಕರಗಬೇಕಲ್ವ, ಅದಕ್ಕೆ ಒಂದು ಸ್ವಲ್ಪ ಲೈಟಾಗಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಇದು ಮತ್ತೆ ಒಂದು 10 ಮಿನಿಟ್ಸ್ ಒಂದು ಸ್ವಲ್ಪ ಬೇಯಬೇಕು. ಯಾಕಂತ ಹೇಳಿದ್ರೆ ಸೊ ಅದು ಏನು ಬೆಲ್ಲ ಹಾಕಿದೀವಲ್ವ, ಸೊ ಅದೆಲ್ಲ ಬೆಲ್ಲ ಹೀರ್ಕೊಳ್ಬೇಕಲ್ವ ಪಲ್ಯ ಎಲ್ಲ. ಸೊ ಹಾಗಾಗಿ ಇದೊಂದು 10 ನಿಮಿಷ ನೀಟಾಗಿ ಬೇಯಬೇಕು. ಬೆಂದ ನಂತರ ಮತ್ತೆ ಮುಂದೆ ಹೇಳ್ತೀನಿ ಏನು ಮಾಡಬೇಕು ಅಂತ. ಸೊ ಈಗ ಅದು ಒಂದು 10 ಮಿನಿಟ್ಸ್ ಆಗಿದೆ, ನೀಟಾಗೆಲ್ಲ ಬೆಂದಿದೆ. ಸೊ ಇದಕ್ಕೆ ನಾನು ಹುರಳ್ ಪುಡಿ ಹಾಕ್ತೀನಿ, ಒಂದು 2 ಸ್ಪೂನ್ ಹಾಕ್ತೀನಿ. ಸೊ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸಪ್ ಮಾಡಿ ಒಂದು 5 ಮಿನಿಟ್ಸ್ ಬೇಯಿಸಿದ್ರೆ ಮುಗ್ದೋಯ್ತು, ಪಲ್ಯ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಬೇಯ್ತಾ ಇದೆ, ಯಾವ ರೀತಿ ಪಲ್ಯ ಬಂದಿದೆ ಅಂತ ನೋಡಿ. ಆಲ್ರೆಡಿ ಆಫ್ ಮಾಡಿದೆ, ನೋಡಿ ಯಾವ ರೀತಿ ಬಂದಿದೆ. ನೋಡಿ, ಈ ರೀತಿ ಪಲ್ಯ ಮಾಡಿದ್ರೆ ವಿಷ ಅನಿಸೋದೇ ಇಲ್ಲ ಊಟ ಮಾಡಬೇಕಾದಾಗ. ಇದು ದೊಡ್ಡವ್ರಿಗೂ ಮತ್ತು ಮಕ್ಕಳಿಗೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಈ ಪಲ್ಯನ, ಓಕೆನಾ?
ಸೊ ಚಿನ್ನಿ ಸ್ಕೂಲಿಂದ ಬಂದು ಟಯರ್ಡಾಗಿ ಮಲಗಿದ್ಲು. ಸೊ ಈ ಒಂದು ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ subscribe ಮಾಡ್ಕೊಂಡು, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.